ಸೈಂಟ್ ಜೋಸೆಫ್ ಸೆಂಟ್ರಲ್ ಸ್ಕೂಲ್ ನಲ್ಲಿ ಮಕ್ಕಳಿಗೆ ಅಕ್ಷರಭ್ಯಾಸ ಮಾಡಿಸುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಸೆಂಟ್ ಮೇರಿಸ್ ಆಸ್ಪತ್ರೆಯ ಮಕ್ಕಳ ತಜ್ಞ ವೈದ್ಯರಾದ ಡಾಕ್ಟರ್ ಜ್ಯೋತಿ ಮಾತನಾಡಿ, ಪೋಷಕರು ಮಕ್ಕಳ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯ ಬಗ್ಗೆ ಗಮನವಿಡಬೇಕು. ಹಾಗೆ ಶೈಕ್ಷಣಿಕ ಬೆಳವಣಿಗೆಯ ಬಗ್ಗೆ ಶಿಕ್ಷಕರು ಕ್ರಮ ವಹಿಸುತ್ತಾರೆ. ಯಾಕೆಂದರೆ ನಾನು ಇತ್ತೀಚೆಗೆ ನಮ್ಮ ಆಸ್ಪತ್ರೆಯಲ್ಲಿ ಸಾಕಷ್ಟು ಮಕ್ಕಳನ್ನ ಗಮನಿಸುತ್ತಿದ್ದೇನೆ. ತುಂಬಾ ಮಕ್ಕಳು ಪೌಷ್ಟಿಕಾಂಶದ ಕೊರತೆಯಿಂದ ಬಳಲುತ್ತಿವೆ. ಇದಕ್ಕೆ ಮುಖ್ಯ ಕಾರಣ ನಾವು ದಿನನಿತ್ಯ ತಿನ್ನುವ ಆಹಾರ. ಈ ಆಹಾರ ಪದ್ಧತಿಯನ್ನು ನಾವು ಸಮತೋಲನದ ಕ್ರಮದಲ್ಲಿ ಬದಲಾಯಿಸದಿದ್ದರೆ ಮಕ್ಕಳಿಗೆ ಆರೋಗ್ಯದಲ್ಲಿ ಏರುಪೇರು ಆಗುತ್ತಿದೆ. ಇದರಿಂದ ಪೋಷಕರು ಈ ವಿಷಯಗಳ ಮೇಲೆ ಕಾಳಜಿ ವಹಿಸಬೇಕೆಂದು ತಿಳಿಸಿದರು.
ನನ್ನ ಪೇರೆಂಟ್ಸ್ ಇಲ್ಲಿ ಇದಾರಾದ್ರೆ, ನಾನು ನೋಡೋ ಪೇರೆಂಟ್ಸ್ ನನಗೆ ನಾನು ಆ- ನಾ- ನಾನು ಅವ್ರಿಗೆ ಆಗಾಗ ಹೇಳ್ತಾ ಇರ್ತೀನಿ, ಮಗುವಿನ ತೂಕ ಹೆಚ್ಚೋದು ಯಾವ ಟಾನಿಕ್ ಇಂದನೂ ಅಲ್ಲ, ಯಾವ ಸಿರಪ್ ಇಂದನೂ ಅಲ್ಲ. ತೂಕ ಹೆಚ್ಚೋದು ಅಮ್ಮ ಕೊಡೋ ಪ್ರತಿದಿನದ ಊಟದಿಂದ. ಅದಕ್ಕೆ ನೀವು ಯಾವ ರೀತಿಯಲ್ಲಿ ಮಗುನ ಮಗುಗೆ ತಿನ್ನಿಸ್ತೀರಾ ಅದು ಮುಖ್ಯವಾಗುತ್ತೆ. ಚಿಕ್ಕ ಮಕ್ಕಳಿಗೆ ಐದು ವರ್ಷದ ಮುಂಚೆ ಅಟ್ಲೀಸ್ಟ್ ನಾಲ್ಕರಿಂದ ಐದು ಊಟನಾದ್ರೂ ಕೊಡ್ಬೇಕಾಗುತ್ತೆ. ಮೂರು ಊಟ ದೊಡ್ಡವ್ರ ತರ ಅವರಿಗೆ ಸಾಕಾಗೋದಿಲ್ಲ. ಅವ್ರು ತಿನ್ನೋದೇ ಸ್ವಲ್ಪ ಊಟ. ಅದಕ್ಕೋಸ್ಕರ ಅದರಲ್ಲಿ ಪೌಷ್ಟಿಕಾಂಶ ಇರೋ ತರ ಮಾಡಿ ಕೊಡೋದು ತಾಯಿ ಜವಾಬ್ದಾರಿ. ಏನ್ ಕೊಡ್ತೀರಾ ಅಂದ್ರೆ ಮಾಮೂಲಿ ನಾನು ಏನ್ ಮಾಡಿದೀನಿ ಅದು ಕೊಡ್ತೀನಿ, ಅನ್ನ ಸಾರು ಮಾಡಿದ್ದೀನಿ ಅದು ಕೊಡ್ತೀನಿ, ಇಡ್ಲಿ ಮಾಡಿದ್ದೀನಿ ಅದು ಕೊಡ್ತೀನಿ, ಅಷ್ಟೇ. ಅದರಲ್ಲಿ ಪೌಷ್ಟಿಕಾಂಶ ಇದೆಯಾ ಆ ಯೋಚನೆ ತಾಯಿಗಿರಲ್ಲ. ಅದಕ್ಕೋಸ್ಕರ ಎಲ್ಲ ಪೌಷ್ಟಿಕಾಂಶಗಳನ್ನ ಜೊತೆಯಲ್ಲಿ ಬೇಯಿಸಿ, ಈಗ ಕಿಚಡಿ ಬಾತನ್ನ ಅಂತ ಏನ್ ಹೇಳ್ತೀವಿ ಅದನ್ನೆಲ್ಲ ಜೊತೆಯಲ್ಲಿ ಬೇಯಿಸಿ ಮಗುಗೆ ಕೊಟ್ಟಾಗ ಅಕ್ಕಿ.
ಬಳಿಕ ಮುಖ್ಯ ಶಿಕ್ಷಕಿ ಶ್ರೀಮತಿ ಪಿ ಸವಿತಾ ಮಾತನಾಡಿ, ನಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ನಾವು ಅತ್ಯಂತ ಮುತುವರ್ಜಿ ವಹಿಸುತ್ತೇವೆ ಮತ್ತು ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸುತ್ತೇವೆ. ಹಾಗೆ ಕೇವಲ ಪಠ್ಯವಲ್ಲದೆ ಪಠ್ಯೇತರ ಚಟುವಟಿಕೆಯಲ್ಲಿಯೂ ನಾವು ಮುಂದೆ ಇದ್ದೇವೆ. ಇದಕ್ಕೆ ಕಾರಣ ನಿಮ್ಮ ಸಹಕಾರ ಎಂದು ತಿಳಿಸಿದರು.
ಹೆಚ್ಚಿನ ಸಮಯ ಇರೋದು ನಮ್ಮ ಹತ್ರ. ಸೊ ನೀವು ಹೆತ್ತಿರ್ಬೋದು, ಆದ್ರೆ ಪೋಷಕರು ನಾವು. ಹಾಗಾಗಿ ನೀವು ಯಾವುದೇ ಭಯ ಪಡುವಂತ ಅಗತ್ಯ ಇಲ್ಲ. ಅನವಶ್ಯಕವಾಗಿ ದಯವಿಟ್ಟು ಶಾಲೆಗೆ ಬಂದು ತರಗತಿಗೆ ತರಗತಿ ಉಪಾಧ್ಯಾಯರ ಹತ್ರ ಬಂದು ಮಾತಾಡಬೇಡಿ, ಜೊತೆಗೆ ಕರ್ಕೊಂಡು ಹೋಗ್ಬೇಡಿ ಮಕ್ಕಳಿಗೆ. ಇದೊಂದು ಮಾತು. ನಂತರ ಇವತ್ತು ನಿಮಗೆ ಪೂರ್ಣ ಸಮವಸ್ತ್ರ ವಿತರಿಸಲಾಗುತ್ತೆ. ಉಪ ಕಾರ್ಯಕ್ರಮದ ನಂತರ ನರ್ಸರಿ ವಿಭಾಗದ ಎಲ್ಲ ಪೋಷಕರು ಕಾರ್ಯಕ್ರಮ ಮುಗಿಸಿದ ನಂತರ ಸಮವಸ್ತ್ರವನ್ನ ತೆಗೆದುಕೊಂಡು ಹೋಗ್ಬೋದು. ನಂತರ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಫಾದರ್ ಡಾಕ್ಟರ್ ಬರ್ನಾಡ್ ಪ್ರಕಾಶ್ ಬರ್ನೀಸ್, ನಿಮ್ಮ ಮಕ್ಕಳ ಆಧ್ಯಾತ್ಮಿಕ, ದೈಹಿಕ, ಮಾನಸಿಕ ಮತ್ತು ಶೈಕ್ಷಣಿಕ ಉಜ್ವಲ ಭವಿಷ್ಯಕ್ಕಾಗಿ ನಾವು ಕಂಕಣಬದ್ಧರಾಗಿ ದುಡಿಯುತ್ತೇವೆ. ಆದರೆ ನಿಮ್ಮ ಅಮೂಲ್ಯ ಸಹಕಾರ, ಸಲಹೆ ಮತ್ತು ಪ್ರೋತ್ಸಾಹ ಮುಖ್ಯವಾಗಿದೆ. ಆದ್ದರಿಂದ ನಿಮ್ಮ ಮಕ್ಕಳ ಸಂಪೂರ್ಣ ಜವಾಬ್ದಾರಿ ನಾವು ಹೊತ್ತು ಸಾಗುತ್ತೇವೆಂದು ತಿಳಿಸಿದರು.
ನಾವು ನಿಮಗೆ ಖಂಡಿತವಾಗಿಯೂ ಸಹಾಯ ಮಾಡುತ್ತೇವೆ ಎಂಬುದರಲ್ಲಿ ಎರಡನೇ ಮಾತಿಲ್ಲ. ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಎಂದು ನಾನು ಯಾವಾಗಲೂ ಭಾವಿಸಿ ಅವರ ಒಂದು ಉಜ್ವಲ ಭವಿಷ್ಯಕ್ಕಾಗಿ ಸತತವಾಗಿ ನಾವು ದುಡಿಯುತ್ತೇವೆ, ದುಡಿಯಲಿದ್ದೇವೆ. ಇದನ್ನು ನಾನು ನಿಮ್ಮ ಮುಂದೆ ಹೇಳುತ್ತಿದ್ದೇನೆ.
ಎರಡನೇದಾಗಿ ಈಗಾಗಲೇ ಹೇಳಿದರೆ, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಯಾವಾಗ್ಲೂ ಮಕ್ಕಳ ಒಂದು ಬೆಳವಣಿಗೆಗೆ ನಾವು ಸಹಕಾರ ಮಾಡೋದ್ರಲ್ಲಿ ಸಂಶಯವಿಲ್ಲ. ಆದರೆ
ಇದೇ ಸಂದರ್ಭದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಎಲ್ಕೆಜಿ, ಯುಕೆಜಿ ಮತ್ತು ಒಂದನೇ ತರಗತಿ ಮಕ್ಕಳಿಗೆ ಪ್ರತಿ ಮಕ್ಕಳ ತಾಯಂದಿರಿಂದ ತಟ್ಟೆಯಲ್ಲಿ ಅಕ್ಕಿ ತುಂಬಿ ಅದರಲ್ಲಿ ಅರಿಶಿನ ಕೊನೆಯಿಂದ ಅಮ್ಮ ಎಂದು ಬರೆಸುವ ಮೂಲಕ ಅಕ್ಷರಾಭ್ಯಾಸ ಮಾಡಿಸಲಾಯಿತು. ಈ ವೇಳೆ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಪ್ರಭು, ಪ್ರಿನ್ಸಿಪಾಲ್ ಸಂತೋಷ್, ಅಕೌಂಟೆಂಟ್ ಅಕ್ಷಯ್, ಶಿಕ್ಷಕಿಯರಾದ ಕಾರ್ಮೆಲ್, ಡಯಾನಾ, ನಂಜುಶ್ರೀ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅಮ್ಮಂತಾನೆ.